ಎಲ್ಲಿಯವರೆಗಿದೆಯಲ್ಲ ಅಲ್ಲಿಯವರೆಗೆ ನಮಗೆ ಈ ಸಂಸಾರ ತಪ್ಪಿದ್ದಲ್ಲ ಅಂತೇನೆ. ಅಸಂಪ್ರಜ್ಞಾತ ಸಮಾಧಿಯಲ್ಲಿದ್ದವರಿಗೆ ಸ್ವಾತಂತ್ರ್ಯ ಭ್ರಮ ಸರ್ವಥಾ ಸರ್ವಥಾ ಇರುವುದಿಲ್ಲ. ದೇವರ ದರ್ಶನವಾಗ್ತಿರ್ತದೆ, ತಾನು ಮಾಡುವುದು, ತಾನು ಕೇಳುವುದು, ಪಶ್ಯನ್ ಶೃಣ್ವನ್ ಸ್ಪೃಶನ್ ಜಿಘ್ರನ್ ಅಷ್ಟನ್ ಗಚ್ಚನ್ ಸ್ವಪನ್ ಶಸನ್ ಪ್ರಲಪನ್ ವಿಸೃಜನ್ ಗೃಹ್ಣನ್ ಉನ್ಮಿಷನ್ ನಿಮಿಷನ್ನಪಿ ಎಲ್ಲವೂ ಬ್ರಹ್ಮ ವ್ಯಾಪಾರ, ಇಂದ್ರಿಯ ವ್ಯಾಪಾರ, ಆತ್ಮ ವ್ಯಾಪಾರವನ್ನು ಹಿಡ್ಕೊಂಡು ಎಲ್ಲವೂ ಕೂಡ ದೇವರಿಂದ ಆಗತ್ತೆ ಅಂತ ತಿಳ್ಕೋತಾನೆ. ಆದ್ದರಿಂದ ಅವನಿಗೆ ಅಸಂಪ್ರಜ್ಞಾತ ಸಮಾಧಿಯಲ್ಲಿ ಯಾವ ವಿಧಿಯೂ ಇಲ್ಲ. ಯಸ್ವಾತ್ಮರತಿರೇವ ಸ್ಯಾದ್ ಆತ್ಮತೃಪ್ತಶ್ಚ ಮಾನವಃ ಆತ್ಮನ್ನೇವ ಚ ಸಂತುಷ್ಟಸ್ತಸ್ಯ ಕಾರ್ಯಂ ನ ವಿದ್ಯತೆ ನೈವ ತಸ್ಯ ಕೃತೇನಾರ್ಥೋ ನಾಕೃತೇನೇಹ ಕಶ್ಚನ ನ ಚಾಸ್ಯ ಸರ್ವಭೂತೇಷು ಕಶ್ಚಿದರ್ಥವ್ಯಪಾಶ್ರಯಃ. ಆದ್ದರಿಂದಲೇ ಟೀಕಾಕೃತ್ಪಾದರು ಅದ್ಭುತ ಅದ್ಭುತವಾಗಿ ಹೇಳ್ತಾರೆ, ಸ್ವಾತಂತ್ರ್ಯ ಸ್ವಾಮಿ ಈ ಎರಡು ಅಭಿಮಾನಗಳು ಘನವಾದ ಅಭಿಮಾನಗಳು. ಆಮೇಲೆ ಮಾತ್ರ ಸ್ಪರ್ಶಾಸ್ತ ಕೌಂತೇಯ ಅಂತನ್ನುವಲ್ಲಿ ಹೇಳಿದಂತೆ ಮುಂದೆ ಅಶೋಭನೇಶು ಶೋಭನಾತಿ ಅವೆಲ್ಲ ಇದೆಲ್ಲ ಸೆಕೆಂಡರಿ. ಪ್ರೈಮರಿ ಆಗಿರುವಂತಹ ಅಭಿಮಾನ ಅಂದ್ರೆ ಸ್ವಾತಂತ್ರ್ಯ ಸ್ವಾಮಿತ್ವ ಅಭಿಮಾನ. ಕ್ರಿಯಾಗಳಲ್ಲಿ ಸ್ವಾತಂತ್ರ್ಯಾಭಿಮಾನ, ವಸ್ತುಗಳಲ್ಲಿ ಪದಾರ್ಥಗಳಲ್ಲಿ ಫಲಾದಿಗಳಲ್ಲಿ ಸ್ವಾಮಿತ್ವಾಭಿಮಾನ. ಈ ವಿಧವಾದ ಸ್ವಾತಂತ್ರ್ಯ ಸ್ವಾಮಿತ್ವ ಅಭಿಮಾನಗಳೇನಿವೆಯಲ್ಲ ಇದು ನಮ್ಮನ್ನ ಸತಾಯಿಸ್ತಾ ಇವೆ, ನಮ್ಮನ್ನ ಪೀಡಿಸ್ತಾ ಇವೆ. ಅವುಗಳ ಕಾರಣದಿಂದಾಗಿ ನಾವು ಒದ್ದಾಡ್ತಾ ಇದ್ದೇವೆ. ಹಾಗಾಗಿ ಆ ಸ್ವಾತಂತ್ರ್ಯ ಸ್ವಾಮಿತ್ವಗಳನ್ನು ಯಾವ ಕ್ಷಣ ನಾವು ಬಿಡ್ತೇವೋ ಆ ಕ್ಷಣದಲ್ಲಿ ನಮ್ಮ ಸಂಸಾರವೇ ಹಿಂಗಿ ಹೋಯಿತು ಅಂತ ತಿಳ್ಕೊಂಬಿಡಿ. ಅವೆಲ್ಲವೂ ಅವೆಲ್ಲವೂ ಕೂಡ ಏನಂತಾರೆ, ಕೋ ಎಕ್ಸಿಸ್ಟ್ ಆಗುವಂಥದ್ದು ಅಂತನ್ನಿ, ಕಾನ್ ಕಮಿಟೆಂಟ್ ಆಗುವಂಥದ್ದು ಅಂತನ್ನಿ. ಅಂದರೆ ಅಪರೋಕ್ಷ ಜ್ಞಾನ ಬಂದಾಗೇನೆ ನಮಗೆ ಭಗವಂತನ ಸ್ವಾತಂತ್ರ್ಯ ಸಾಕ್ಷಾತ್ಕಾರ. ನಮ್ಮ ಸ್ವಾತಂತ್ರ್ಯ ಭ್ರಮ ಹೋಯಿತು, ಪೂರ್ಣ ಹೋಯಿತು. ಈಗ ಶಬ್ದದಿಂದ ಏ ನಾವೆಲ್ಲ ಸ್ವತಂತ್ರರು ಅಂತಂತೇವೆ, ಆದರೆ ಅದೇ ಏನಾದರೂ ನಾವೇ ನಾವು ವಿಚಾರ ಮಾಡಿದರೆ ನಾವು ಸ್ವತಂತ್ರ ಹೌದಾನೇ ನಾನು ಮಾಡಿದ್ದೀನಿ, ಯಾರು ಪ್ರೇರಣೆ ಮಾಡಿದ್ದೇನು ಅನುಭವಕ್ಕೆ ಬಂದಿಲ್ಲ ನಮಗೆ. ದೇವರು, ವಾಯುದೇವರು, ತತ್ವಾಭಿಮಾನಿಗಳು ಪ್ರೇರಣೆ ಮಾಡಿದ್ದರೆ ನಮಗೆ ಅನುಭವ ಇದೆಯೇನು? ಯಾರಿಗಾದರೂ ಅನುಭವ ಇದೆಯೇನು ಹೇಳಿ? ಯಾರಿಗಿಲ್ಲ. ಆದ್ದರಿಂದ ನಾವು ಸ್ವಾತಂತ್ರ್ಯ ಅಭಿಮಾನವನ್ನು ನಾವು ಎಂದೆಂದಿಗೂ ಬಿಟ್ಟೇ ಇಲ್ಲ, ಬಿಡುವುದು ಸಾಧ್ಯವಿಲ್ಲ. ಬಿಡೋದಕ್ಕೊಮ್ಮೆ ಆಗತ್ತೆ, ಅದು ಅಪರೋಕ್ಷ ಜ್ಞಾನ ಬಂದ. ಹೀಗೆ ವಿಚಿತ್ರವಾಗಿರುವಂತಹದ್ದು. ಅವಿದ್ಯಮಾನೋಪ್ಯವಭಾತಿ ಹಿ ದ್ವಯಃ ಧ್ಯಾತುರ್ಧಿಯ ಸ್ವಪ್ನ ಮನೋರಥೋ ಯಥಾ ತತ್ಕರ್ಮ ಸಂಕಲ್ಪ ವಿಕಲ್ಪಕಂ ಮನೋ ಬುಧ ಬುಧೋ ನಿದಧ್ಯಾತ್ ಅಭಯಂ ತತಸ್ಯ. ಏನ್ ಮಾಡ್ಬೇಕು ಇದಕ್ಕೆ? ಶೃಣ್ವನ್ ಸುಭದ್ರಾಣಿ ರಥಾಂಗಪಾಣೇ ಜನ್ಮಾನಿ ಕರ್ಮಾಣಿ ಚ ಯಾನಿ ಲೋಕೆ ಗೀತಾನಿ ನಾಮಾನಿ ತದರ್ಥಕಾನಿ ಗಾಯನ್ ವಿಲಜ್ಜೇತ್ ವಿಚರೇದ ಸಂಗಃ. ಏನಿಲ್ಲ, ಒಮ್ಮೆಲೆ ಈ ಸ್ವಾತಂತ್ರ್ಯ ಸ್ವಾಮಿತ್ವ ಈ ಎಲ್ಲ ಭ್ರಮವನ್ನು ಬಿಡು.
ಅಷ್ಟೆಲ್ಲ ಬಹಳ ಬಹಳ ದೊಡ್ಡ ಎತ್ತರಕ್ಕೆ ನೆಗೆಯೋದಾಗತ್ತೆ, ಆಗೋದಿಲ್ಲ. ಇಲ್ಲ, ಮೊಳಕಾಕಿ ಮುರ್ಕೊಂಡು ಬಿಡ್ತೀವಿ. ಶಾಸ್ತ್ರವನ್ನು ಓದಬೇಕು, ಪದೇ ಪದೇ ನಾಹಂ ಕರ್ತ ಹರಿಕರ್ತ ನಾಹಂ ಕರ್ತ ಹರಿಕರ್ತ ತತ್ಪೂಜಾ ಕರ್ಮ ಚ ಅಖಿಲಂ ಎಂಬುದಾಗಿ ಪದೇ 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 ಸ್ಮರಣೆ ಮಾಡ್ತಾರೆ. ಇದು ನೀನು ಎಷ್ಟು ಬಾರಿ ಅನೇಕ ಜನ ತಮಾಷೆ ಮಾಡ್ತಾರೆ, ಅಪಹಾಸ ಮಾಡ್ತಾರೆ. ಅದ್ವೈತಿಗಳು ಇದನ್ನು ಅಪಹಾಸ ಮಾಡ್ತಾರೆ. ಇದನ್ನ ಅದ್ವೈತಿಗಳು ನಮ್ಮವರಲ್ಲ, ಇವತ್ತಿನವರಲ್ಲ, ಇವತ್ತಿನವರಲ್ಲ, ಶಂಕರಾಚಾರ್ಯರ ಶಿಷ್ಯರು ಪದ್ಮಪಾದಾಚಾರ್ಯರು ಅವರು ಇದನ್ನು ಅಪಹಾಸ ಮಾಡ್ತಾರೆ. ಎಂದಾದರೂ ಇದನ್ನು ಹೀಗೆ ಹತ್ತು ಸಲ ಅಂದದ ಅಂದ ಮಾತ್ರಕ್ಕೆ ಎಂದಾದರೂ ಭಕ್ತಿ ಮಾಡಿದ ಮಾತ್ರಕ್ಕೆ, ಪ್ರೇಮವಿದ್ದ ಮಾತ್ರಕ್ಕೆ ಸಾಕ್ಷಾತ್ಕಾರ ಆಗ್ತದೆ ನಿಮಗೆ. ಅವರೊಂದು ಉದಾಹರಣೆ ಕೊಡ್ತಾರೆ. ಒಂದು ಹುಡುಗಿಯನ್ನ ಒಬ್ಬ ಹುಡುಗ ಪ್ರೇಮ ಮಾಡ್ತಿರ್ತಾನೆ. ಆ ಹುಡುಗ ಅವಳನ್ನೇ ಸ್ಮರಣೆ ಮಾಡಿ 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 ಅವರು ಸಾಕ್ಷಾತ್ಕಾರ ಆಗ್ತದೆ. ಹಂಗೆ ಹೆಂಗಾಗ್ತದೆ ಸಾಕ್ಷಾತ್ಕಾರ? ಪ್ರೇಮ ಮಾಡುವುದರಿಂದ ಸಾಕ್ಷಾತ್ಕಾರವಾಗ್ತಿತ್ತು ಅಂದ್ರೆ ಹುಡುಗಿ ಸಾಕ್ಷಾತ್ಕಾರ ಆಗಬೇಕಾಗಿತ್ತು. ತಮಾಷೆ ಮಾಡ್ತಾರೆ ಇದನ್ನ ಶಂಕರಾಚಾರ್ಯ ಶಿಷ್ಯರು, ಅಂತ ಸೀರಿಯಸ್ ಗ್ರಂಥಕಾರರು ಪದ್ಮಪಾದಾಚಾರ್ಯರು ಪಂಚಪಾದಿಕಾದಲ್ಲಿ ವಿವರಣಕ್ಕೆ ಮೂಲ ಗ್ರಂಥ ಅದು. ಅದಕ್ಕೆ ಟೀಕಾಕೃತ ಶ್ರೀಮದಾಚಾರ್ಯ ವ್ಯಾಖ್ಯಾನವನ್ನು ಮಾಡ್ತಾರೆ ಗೀತಾ ತಾತ್ಪರ್ಯದಲ್ಲಿ. ಅದೇ ದಡ್ಡ ಹಾಗೆಲ್ಲ ಅಲ್ಲಪ್ಪ, ಬಹಳ ವಿಚಿತ್ರವಾಗಿದೆ. ನಮಗೆ ಉಪದೇಶ ಮಾಡ್ತಾರೆ, ನೀವು ದಡ್ಡತನದಿಂದ ಹಾಕಿ ತಿಳ್ಕೋಬೇಡಿ, ಅವರು ಹೇಳಿದ್ದು ಸರಿಯಲ್ಲ. ಭಕ್ತಿಯನ್ನು ಮಾಡುವುದರಿಂದ ಭಕ್ತಿಯು ನಿಮಗೆ ದರ್ಶನವನ್ನು ಮಾಡಿಕೊಡ್ತದೆ ಅಂದ್ರೆ ಪ್ರೇಮ ಇದು ಅವನನ್ನು ತಂದು ಕೊಡ್ತದೆ ಅಂತಲ್ಲ, ಪ್ರೇಮದಿಂದ ದೇವರು ಪ್ರೀತನಾಗ್ತಾನೆ. ನೀವು ಮಾಡುವ ಭಕ್ತಿಯಿಂದ ಭಗವಂತ ಪ್ರಸನ್ನನಾಗ್ತಾನೆ. ಪ್ರಸನ್ನಸ್ತು ಆತ್ಮಾನಂ ದರ್ಶಯತಿ. ಟೀಕಾಕೃತ್ಪಾದರು ಸುಧಾ ಗ್ರಂಥದಲ್ಲಿ ಹೇಳ್ತಾರೆ ಸ್ಪಷ್ಟವಾಗಿ ಪ್ರಸಾದವಾದದಲ್ಲಿ. ಅಥೋನಂತೇನ ತಥಾಹಿ ಲಿಂಗಂ ಸೂತ್ರದಲ್ಲಿ ಹೇಳಿದ ಮಾತ್ರದು. ಅಚಿಂತ್ಯದ್ಭುತ ಶಕ್ತಿ ಇರತಕ್ಕಂತಹ ಭಗವಂತ ತಾನು ಅವ್ಯಕ್ತೈಕ ಸ್ವಭಾವನಾಗಿದ್ದರೂ ಕೂಡ ತನ್ನ ಸ್ವಭಾವವನ್ನು ಅತಿಕ್ರಮಿಸಿ ಭಗವಂತ ಜನರಿಗೆ ಭಕ್ತರಿಗೆ ಅವರವರು ಉಪದ ಉಪಾಸನೆ ಮಾಡಿದ ಸ್ವಯ ಸ್ವಯೋಗ್ಯ ವಿಗ್ರಹೋಪಾಸನವನ್ನು ಮಾಡಬೇಕು. ಬಿಂಬರೂಪಾದಿಗಳು ಆಯಾ ರೂಪಗಳಿದೆ, ಯಾವ ರೂಪದಿಂದ ಅವರು ಉಪಾಸನೆ ಮಾಡಿರ್ತಾರೋ ಆ ರೂಪ ಪ್ರತ್ಯಕ್ಷವನ್ನು ಪರಮಾತ್ಮ ಮಾಡಿಕೊಡ್ತಾನೆ. ಹಾಗಾದರೆ ಭಕ್ತಿ ಎಂದೆಂದಿಗೂ ನಮಗೆ ರೂಪ ಸಾಕ್ಷಾತ್ಕಾರ ಕೊಟ್ಟದ್ದಲ್ಲ, ಭಕ್ತಿ ನಿಮಿತ್ತ. ಪರೇಣಚ ಶಬ್ದಸ್ಯ ತಾದ್ವಿದ್ಯಂ ರೂಪ ಭೂಯಸ್ತ್ವತ್ತು ಅನುಬಂಧ ಎಂಬ ಅಧಿಕರಣದಲ್ಲೂ ಈ ಮಾತನ್ನು ಹೇಳ್ತಾರೆ. ಮುಕ್ತಿಯ ವಿಷಯದಲ್ಲಿ ಎರಡೂ ಒಂದೇ ಅಭಿಪ್ರಾಯ. ಹಾಗಾಗಿ ಭಕ್ತಿ ನಾಮಕರಾದ ಭಗವಂತ ಮಾಡತಕ್ಕಂಥದ್ದೇ ಹೊರತು ಎಲ್ಲಾದರೂ ಹಾಗೆ ವಾಕ್ಯಗಳಿದ್ದರೆ ವಾಸ್ತವಿಕವಾಗಿ ಭಗವಂತನೇ ಪ್ರಸನ್ನನಾಗಿ ನಮಗೆ ಅವನ ಸಾಕ್ಷಾತ್ಕಾರವನ್ನು ನಮಗೆ ಕೊಡ್ತಾನೆ. ಆದ್ದರಿಂದ ಆ ಪ್ರೇಮದಿಂದ ಹುಡುಗಿಯ ಸಾಕ್ಷಾತ್ಕಾರವಾಗದಿದ್ದಾಗ ಭಕ್ತಿಯಿಂದ ದೇವರ ಸಾಕ್ಷಾತ್ಕಾರ ಹೆಂಗಾಗ್ತದೆ? ಇದನ್ನಿಟ್ಕೊಂಡು ಇವತ್ತಿನವರು it is just an illusion, hallucination, delusion, ಇದು ಏನೇನೋ ಹುಚ್ಚು ಹುಚ್ಚು ನಿಮ್ಮ ಕಲ್ಪನೆಗಳಿವೆಲ್ಲ, ಸಾಕ್ಷಾತ್ಕಾರಗಳಿಲ್ಲೇ ಇಲ್ಲ ಅಂತ ಹೇಳಿ ಆಧುನಿಕ ಅದ್ವೈತಿಗಳು ವಾದವನ್ನು ಹಾಕ್ತಾರೆ. ತಪ್ಪದಲ್ಲ.
ಹಾಗಾಗಿ ಭಗವಂತನ ಸಾಕ್ಷಾತ್ಕಾರದಿಂದ ನಮಗಾಗಬೇಕಾಗಿರುವಂತಹ ಲಾಭ ಬೇಕಾದಷ್ಟಿದೆ. ಅದಕ್ಕಾಗಿ ಪರಮಾತ್ಮನನ್ನ ವಿಶೇಷವಾಗಿ ತ್ರಿಭುವನ ವಿಭವ ಹೇತು, ಬೇರೆ ಬೇರೆ ಬಿಡಿ ಶ್ಲೋಕಗಳನ್ನು ಹೇಳ್ತೇನೆ. ತ್ರಿಭುವನ ವಿಭವ ಹೇತುಭಿರ್ ವಿಕುಂಠ ಸ್ಮೃತಿಭಿರಜೇಶ ಸುರಾದಿಭಿರ್ ವಿಮೃಗ್ಯಾತ್ ನಚರತಿ ಪದ ಭಗವತ್ ಪದಾರವಿಂದ ಲವ ನಿಮಿಷಾರ್ಧಮಪಿ ಸ್ಮ ಸ ವೈಷ್ಣವಾಗ್ರ್ಯ. ಯಾರು ವೈಷ್ಣವಾಗ್ರ್ಯ? ಏನ್ ನೋಡಿ, ಏನದು ಅದ್ಭುತವಾದ ಮಾತು. ತ್ರಿಭುವನ ವಿಭವ ಹೇತುಭಿರ್ ವಿಕುಂಠ ಸ್ಮೃತಿಭಿ ಅಜೇಶ ಸುರಾದಿಭಿ ವಿಮೃಗ್ಯ. ತ್ರಿಭುವನ ವಿಭವ ಹೇತುಭಿ ಅಜೇಶ ಸುರಾದಿಭಿ. ಮೂರು ಲೋಕಗಳಲ್ಲಿ ಜಗತ್ತಿನಲ್ಲಿ ಏನೇನೇನೇನೇನೇನು ವೈಭವವಿದೆಯೋ ಆ ಎಲ್ಲ ವೈಭವಕ್ಕೂ ಮೂಲ ಕಾರಣರಾಗಿರುವಂಥವರು ಬ್ರಹ್ಮಾದಿ ದೇವತೆಗಳು. ಏನು ಅದ್ಭುತ ಮಾತು. ಹದಿನಾಲ್ಕು ಲೋಕಗಳಲ್ಲಿ ಏನೇನು ವೈಭವವಿದೆ, ಆ ವೈಭವ ನಾನಾ ವಿಧ. ಬೆಳ್ಳಿ ಬಂಗಾರಗಳ ವೈಭವ ಒಂದು, ಜ್ಞಾನ ಭಕ್ತ್ಯಾದಿ ವೈಭವಗಳ ಮತ್ತೊಂದು, ಅಣಿಮಾ ಲಘಿಮಾ ಮಹಿಮಾ ಪ್ರಾಪ್ತಿ ಪ್ರಾಕಾಮ್ಯ ಈಶಿತ್ವ ಎಂಬಂತಹ ವೈಭವಗಳು ಮತ್ತೊಂದು. ಹೀಗೆ ನಾನಾ ವಿಧವಾದಂತಹ ವೈಭವಗಳಿದೆಯಲ್ಲ, ಆ ಎಲ್ಲ ವೈಭವಗಳಿಗೂ ಕಾರಣರಾಗಿರತಕ್ಕಂಥವರು ಬ್ರಹ್ಮಾದೇವರು. ಅನಂತ ವಿಧವಾದ ಗುಣೋತ್ಕರ್ಷವಿದೆ ಜಗತ್ತಿನೊಳಗೆ, ಅನಂತ ವಿಧವಾದ ಗುಣೋತ್ಕರ್ಷಗಳು. ಆ ಸಕಲ ವಿಧವಾದ ಗುಣೋತ್ಕರ್ಷಗಳಿಗೆ ಕಾರಣರಾಗಿರತಕ್ಕಂತಹ ಯಾವ ಬ್ರಹ್ಮಾದಿಗಳು, ಅಂತಹ ಬ್ರಹ್ಮಾದಿಗಳು ತ್ರಿಭುವನ ವಿಭವ ಹೇತುಭಿರ್ ವಿಕುಂಠ ಸ್ಮೃತಿಭಿ ಭಗವಂತನ ಸ್ಮರಣೆಯನ್ನು ಮಾಡುವ. ಇನ್ನೊಂದು ವಿಕುಂಠ, ಕುಂಠವಿಲ್ಲದ ಸ್ಮೃತಿ, ಭಗವಂತನ ಸ್ಮರಣೆ ಅವರಿಗೆ ಎಂದೆಂದಿಗೂ ಕಮ್ಮಿಯಾಗುವುದಿಲ್ಲ. ಅಂತಹ ವಿಕುಂಠ ಸ್ಮೃತಿಭಿ ಅಜೇಶ ಸುರಾದಿಭಿರ್ ವಿಮೃಗ್ಯ. ಇಷ್ಟಾಗಿಯೂ ಕೂಡ ಆ ದೇವತೆಗಳು ಪರಮಾತ್ಮನನ್ನ ನಿಮರ್ಗಣ ಮಾಡಬೇಕು, ಹುಡುಕಬೇಕು ಹುಡುಕಬೇಕು, ಅನ್ವೇಷಣೆ ಮಾಡಬೇಕು, ಧ್ಯಾನ ಮಾಡಬೇಕು, ಶ್ರವಣಾದಿಗಳನ್ನು ಮಾಡಬೇಕು. ಅಂದರೆ ಮಾತ್ರ ಅವನ ದರ್ಶನವಾಗುತ್ತದೆ. ವಿಮೃಗ್ಯ ನಚಲತಿ ಭಗವತ್ ಪದಾರವಿಂದ. ಏನ್ ನಾವು ನಾವೆಲ್ಲಿ ಎಷ್ಟು ಕ್ಷುದ್ರರು, ಎಷ್ಟು ಅಲ್ಪರು, ಇಂಥ ಅಲ್ಪರಾದ ನಾವು ಎಷ್ಟು ಸಾಧನೆ ಮಾಡಬೇಕಾದದ್ದಿದೆ, ಎಷ್ಟು ಮುಂದೆ ಬರಿಬೇಕಾದದ್ದಿದೆ. ಇಷ್ಟಾಗಿಯೂ ಅಂಥ ದೇವಾಧಿದೇವತೆಗಳು ಭಗವಂತನನ್ನ ಆ ರೀತಿಯಾಗಿ ಉಪಾಸನೆ ಮಾಡ್ತಾರೆ. ಅಂಥ ಪರಮಾತ್ಮನನ್ನ ನಾವು ಸ್ಮರಣೆ ಮಾಡದೆ ಲವ ನಿಮಿಷಾರ್ಥವಪಿ, ಒಂದು ಲವಕಾಲ, ಒಂದು ನಿಮಿಷ ಕಾಲ, ಅರ್ಧ ನಿಮಿಷ ಕಾಲ ಅಷ್ಟೂ ಕೂಡ ಭಗವಂತನ ಭಗವಂತನಿಂದ ನಮ್ಮ ಮನಸ್ಸು ಚಲಿಸದಿದ್ದರೆ ಅವನು ವಿಷ್ಣು, ಸರ್ವೋತ್ತಮ ವಿಷ್ಣು ಭಕ್ತ. ನಹಿ ಹರಿಂ ಸತತಂ ನಮತ್ಯಸೌ ನ ಚ ನ ಪಶ್ಯತಿ ನಾಪಿ ನ ವಂದತೆ ಅಪಿ ತಥೇತಿ ವಿಧಾಯ ವಿಶೇಷತಃ ಸನನು ಸಾಧು ಜನಂ ಸಮಶಿಕ್ಷಯತ್.
ಎಲ್ಲವನ್ನೂ ಎಲ್ಲವೂ ಒಲಿಬಂತು ಶ್ರೀಮದಾಚಾರ್ಯರ ಮಾತಿನನ್ನು ಹೇಳುವ ಹೇಳುವಾಗ ಏನ್ ನಿರಂತರವಾಗಿ ದೇವರ ಸ್ಮರಣೆ, ದೇವರ ಧ್ಯಾನ, ದೇವರ ದರ್ಶನ ಮಾಡಿಕೊಳ್ಳುವಂಥವರು ಮಹಾನುಭಾವರು. ಆದರೆ ವಿಚಿತ್ರ ಏನು ಅಂದರೆ, ಶ್ರೀನಿವಾಸ ತೀರ್ಥರಂತಾರೆ, ಅವರಿಗೆ ದೇವತೆಗಳಿಗೆ ಅಸಂಪ್ರಜ್ಞಾತ ಸಮಾಧಿ ಇಲ್ಲ. ಯಾಕೆಂದರೆ ಅವರು ದೇವರನ್ನು ಬಿಟ್ಟು ಇಡೀ ಜಗತ್ತು ಕಾಣಲಿಲ್ಲ ಅಂದರೆ ಅವರು ಯಾವ ಏನು ಮಾಡಬೇಕು, ಅವರು ಜಗತ್ತಿನ ವ್ಯಾಪಾರ ಹೇಗೆ ಮಾಡೋದು, ಪ್ರೇರಣೆ ಹೇಗೆ ಮಾಡೋದು, ಅದರ ಸತ್ತಾ ಪ್ರತೀತಿ ಪ್ರವೃತ್ತಿಗಳೆಲ್ಲ ಅವರ ಅಧೀನವಲ್ಲ. ಆದ್ದರಿಂದ ಯಾವ ದೇವತೆಗಳಿಗೂ ಕೂಡ, ಯಾವ ದೇವತೆಗಳಿಗೂ ಗೀತಾ ತಾತ್ಪರ್ಯ ಹದಿಮೂರನೇ ಅಧ್ಯಾಯದಲ್ಲಿ ಧ್ಯಾನೇನಾತ್ಮನೆ ಪಶ್ಯಂತಿ ಅಂತನ್ನುವ ಶ್ಲೋಕ ವ್ಯಾಖ್ಯಾನ ಮಾಡುವಾಗ ಟಿ ಶ್ರೀಮದಾಚಾರ್ಯರು ಪ್ರಮಾಣಗಳನ್ನು ಕೊಟ್ಟು ಈ ಮಾತನ್ನು ಸಮರ್ಥನೆ ಮಾಡ್ತಾರೆ. ಹೇಳ್ತಾರೆ, ಯಾವ ಕ್ಷಣದಲ್ಲೂ ದೇವತೆಗಳಿಗೆ ಅಸಂಪ್ರಜ್ಞಾತ ಸಮಾಧಿ ಇಲ್ಲ. ತೇಷಾಂ ಧ್ಯಾನೇಪಿ ದರ್ಶನಂ, ಅಲ್ಲಿ ಸ್ಪಷ್ಟವಾಗಿದೆ. ಆ ಧ್ಯಾನದಲ್ಲೂ ಅವರಿಗೆ ದರ್ಶನವಾಗತ್ತೆ, ಧ್ಯಾನವಿಲ್ಲದೆ ಇದ್ದಾಗಲೂ ದರ್ಶನವಾಗತ್ತೆ, ಆಗುವ ಸಂಭವವಿದೆ ದೇವತೆಗಳಿಗೆ. ಆದರೆ ಆಲೋಚನೆ ಮಾತ್ರ ಮಾಡಲೇಬೇಕು. ಯಾವ ದೇವತೆಗಳು ಆಲೋಚನೆ ಮಾಡ ಆಲೋಚನೆ ಮಾಡದೆ ಆಗಲು ಸಾಧ್ಯವಿಲ್ಲ. ಆಲೋಚನೆಯನ್ನೇ ಮಾಡದೆ ಭಗವಂತನ ದರ್ಶನವಾಗತಕ್ಕಂಥದ್ದು ಮುಕ್ತರಿಗೆ ಹಾಗೂ ನಿತ್ಯ ಮುಕ್ತ ಲಕ್ಷ್ಮೀದೇವಿ. ನಿತ್ಯ ಮುಕ್ತರಿಗೆ ಇದು ಸಾರಿ ಮುಕ್ತ ನಿತ್ಯ ಮುಕ್ತಳಾದ ಲಕ್ಷ್ಮೀದೇವಿಗೆ ಹಾಗೂ ಮುಕ್ತರಾದವರಿಗೆ ಆಲೋಚನೆ ಮಾಡದೇನೆ ಭಗವಂತನ ದರ್ಶನ ಮಾಡಿ, ಅದರಲ್ಲಿ ವಿವಾದವೇ ಇಲ್ಲ. ನಿತ್ಯಂ ಧ್ಯಾಯಂತಿ ಕೇಶವಂ ಇತ್ಯಾದಿ ಮಾತುಗಳನ್ನೆಲ್ಲ ಹೇಳಿದ್ದುಂಟು. ಹಾಗಾಗಿ ಯಕ್ಕ ಸರ್ವಭೂತೇಷು ಯಃ ಪಶ್ಯೇತ್ ಭಗವದ್ಭಾವಮಾತ್ಮನಃ ಭೂತಾನಿ ಭಗವತ್ಯಾತ್ಮನ್ ಏಷ ಭಾಗವತೋತ್ತಮಃ ಈಶ್ವರೇ ತದಧೀನೇಶು. ಭಗವಂತನನ್ನ ಆ ವಿಶೇಷವಾಗಿ ಯಾರು ಭಾಗವತೋತ್ತಮರು, ಭಗವದ್ಭಕ್ತರಲ್ಲಿ ಉತ್ತಮರು ಯಾರು ಅನ್ನುವುದಕ್ಕೆ ಉತ್ತರವನ್ನು ಹೇಳ್ತಾ ಇದ್ದಾರೆ ಹರಿಯಾಚಾರ್ಯ.